ಜಿಟಿಡಿ ವಿರುದ್ಧವಾಗಿ ತೊಡೆ ತಟ್ಟಿದ್ದಾರೆ SaRa Mahesh. Chamundeshwari ಯಲ್ಲಿ ಸ್ಪರ್ಧಿಸೋ ಇಂಗಿತ ವ್ಯಕ್ತಪಡಿಸಿದ್ದಾರೆ SaRa Mahesh. ಹಲವು ಬಾರಿ ಜಿಟಿ ದೇವೇಗೌಡರನ್ನ ಮನವರಿಕೆ ಮಾಡಲಾಗಿದೆ. ಈಗ ನಮ್ಮ ಮುಂದೆ ಅವರನ್ನ ಮನವೊಲಿಸೋ ವಿಚಾರ ಇಲ್ಲ. ಪಕ್ಷ ಹೇಳಿದ ರೀತಿಯಾಗಿ ಸ್ಪರ್ಧಿಸೋಕೆ ನಾನು ಸಿದ್ಧನಿದ್ದೀನಿ ಅನ್ನೋದಾಗಿ ಸಾರಾ ಹೇಳಿದ್ದಾರೆ.
ಅಲ್ಲಿ ಸ್ವಲ್ಪ ನಮ್ಮ ಈಗಿರ್ತಕ್ಕಂಥ ಶಾಸಕರು ಸಕ್ರಿಯವಾಗಿ ನಮ್ಮ ಜೊತೆನಲ್ಲಿಲ್ಲ. ಯಾರನ್ನು ಎಲ್ಲಿಗೆ ಅಭ್ಯರ್ಥಿಯನ್ನು ಮಾಡಬೇಕು, ಯಾವ ಸಂದರ್ಭದಲ್ಲಿ ಯಾರನ್ನು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಬೇಕು, ಆ ಎಲ್ಲ ತೀರ್ಮಾನಗಳನ್ನು ನನ್ನ ನಾಯಕರುಗಳಾದಂಥ ದೇವೇಗೌಡ ಸಾಹೇಬರು ಮತ್ತು ನಮ್ಮ ನಾಯಕರಾದಂಥ ಕುಮಾರಣ್ಣರವರು ತೀರ್ಮಾನವನ್ನು ತೆಗೆದುಕೊಳ್ತಾರೆ. Chamundeshwari ಯಲ್ಲೂ ಕೂಡ ಸಕ್ರಿಯವಾಗಿಲ್ಲದೆ ಇರೋದ್ರಿಂದ ಕೆಲವು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳು, ಮುಖಂಡರುಗಳು ಹೆಸರುಗಳನ್ನು ಹೇಳ್ಬೋದು. ಆದರೆ ಮತದಾರರು ಮನಸ್ಸಲ್ಲಿ ಏನಿದೆ, ನಮ್ಮ ನಾಯಕರಾದಂಥ ದೇವೇಗೌಡ ಸಾಹೇಬರು, ಕುಮಾರಣ್ಣರವರ ತೀರ್ಮಾನ ಏನಿದೆ, ಕೊನೆಗೆ ನಮ್ಮೆಲ್ಲರ ಒಟ್ಟಾರೆ ತೀರ್ಮಾನ ನಮ್ಮ ನಾಯಕರು ಏನು ಹೇಳ್ತಾರೆ, KR ನಗರದಲ್ಲಿ ಸ್ಪರ್ಧೆ ಮಾಡು ಅಂದರೂ ಮಾಡ್ತೀವಿ, ಇನ್ನೊಂದು ಭಾಗದಲ್ಲಿ ಮಾಡಿ ಅಂದರೂ ಮಾಡ್ತೀವಿ, ಮಾಡಿದ್ವಿ. ಕೊನೆಗೆ ಇಬ್ಬರು ಎರಡು ಪಕ್ಷದ ನಾಯಕರು ಕೂತು ಏನು ತೀರ್ಮಾನ.